ಪೇಜ್ 51, ಕ್ವಶನ್ ನಂಬರ್ 13. ಆನ್ಸರ್ ಹೇಳ್ರಿ. ಬಿ ಎಷ್ಟು ಹೇಳ್ರು? ಯಾರ ಇಲ್ಲ ಬುಕ್ಕು? 102. ಆಮೇಲೆ
107.
ಆಮೇಲೆ 21. ಆಗಲೇ ಮಾಡಿದ್ವಲ್ಲ ಲೆಕ್ಕ ಸಂಖ್ಯಾ ಶ್ರೇಣಿ, ಅದು ತುಂಬಾ ಚಿಕ್ಕ ನಂಬರ್ಸ್ ಇತ್ತು, ಈಸಿ ಆಯ್ತು. ಇಲ್ಲಿ ಹೆಂಗ್ ಮಾಡೋದು? ಇಲ್ಲಿನೂ ಸ್ವಲ್ಪ ನಾವು ಡಿಫ್ರೆಂಟ್ ಆಗಿ ಮಾಡಬೇಕು. ಈ ತರನೇ ಪ್ರಶ್ನೆ ಕೊಡೋದು, ಆಗ್ಲೇ ಮಾಡಿದಲ್ಲ ಆ ಥರ ಆದ್ರೂ ಕೊಡ್ಬೋದು, ಈ ತರ ಆದ್ರೂ ಕೊಡ್ಬೋದು. ಇಲ್ಲಿ ಯಾವ ತರ ಲಾಜಿಕ್ ಯೂಸ್ ಮಾಡೋದು ಅನ್ನೋದು ಇಂಪಾರ್ಟೆಂಟ್. ಇಲ್ಲಿ ಎಷ್ಟಿದೆ ಡಿಫ್ರೆನ್ಸ್? +4, ಕರೆಕ್ಟಾ? ಬರೀ 4 ಅನ್ಬಾರ್ದು, ಮೈನಸ್ ಬರುತ್ತೆ. ಏನೇ ಬರೋದ್ರು ಗಣಿತದಲ್ಲಿ ಕ್ಲೀನ್ ಆಗಿ ಸಿಂಪಲ್ ನ ಹೇಳ್ಬೇಕು, ಪ್ಲಸ್ ಮೈನಸ್ ಅಂತ. ಏನ್ ಅನಿಸ್ತಾ ಇದೆ? ಇಲ್ಲ ಇಲ್ಲ, ಊಟ ಮಾಡಿದ್ರ?
7.
ಮತ್ತೆ
7.
ಇದನ್ನ ಲೆಕ್ಕ ಮಾಡೋಕ್ಕೂ ಬರಲ್ಲ ನಿಮ್ಗೆ ಸಿಂಪಲ್ ಆಗಿ. ಅದೇ ಹೇಳೋದು ಮಗ್ಗಿ ಕಲೀರಿ ಅಂತ. 8 2 ಎಷ್ಟು? 16 1 ಕಳೆದ್ರೆ ಎಷ್ಟೈತೆ? ಮುಗೀತು. ಗಣಿತ ಎಷ್ಟು ಸುಲಭ ಇದೆ ಗೊತ್ತಾ? ನಿಮಗೆ ತಲೆ ಇಲ್ಲ ಅಷ್ಟೇ. ನಾನು ಹಂಗೆ ಲೆಕ್ಕ ಮಾಡೋದು. 8 2 16, 1 ಕಮ್ಮಿ ಆಯ್ತು, 15 ಮುಗೀತು. ಅಂದ್ರೆ 8ರಲ್ಲಿ 1 ಕಮ್ಮಿ ಆಯ್ತಂದ್ರೆ ಇದು 7. ಇದು ಲೆಕ್ಕ ಮಾಡೋ ಮೆಥಡು. ಸುಮ್ಮನೆ ಏನೇನೋ ಮಾಡೋದಲ್ಲ. ತಲೆ 15 ಎರಡ್ಲೆ
30.
30ರಾಗ 2 ಕಮ್ಮಿ ಮಾಡು.
28.
15ರಲ್ಲಿ 2 ಕಡಿಮೆ ಆದ್ರೆ ಎಷ್ಟು? ನಿಮ್ ತಲೆ ಎಷ್ಟು ಸುಲಭ ಆಯ್ತು ಗಣಿತ. ನಿಮಗೆ ತಲೆ ಹೋಗ್ತಾ ಇಲ್ಲ ಅಷ್ಟೇ. ಯಾಕೆ ಹೋಗ್ತಾ ಇಲ್ಲ ಅಂದ್ರೆ ಸರಿಯಾಗಿ ತಿಂದು ಬಂದ್ಬಿಟ್ಟಿದ್ದೀರಾ ಅಷ್ಟೇ. 8 2 16, 1 ಕಡಿಮೆ ಮಾಡಿದ್ವಿ, 7 ಇತ್ತು. ಯಾಕಂದ್ರೆ 8ಕ್ಕೆ 1 ಕಮ್ಮಿ ಆದ್ರೆ 7. 15 2 30, 2 ಕಮ್ಮಿ ಇದೆ ಅಂದಾಜು ಇಲ್ಲ, 15 ಇಲ್ಲ, 2 ತೆಗೆದ್ರೆ ಎಷ್ಟು ಉಳಿತು? 13 ಉಳಿತು. ಎಷ್ಟು ಸುಲಭನೂ ಗೊತ್ತಾಗ್ತಾ ಇಲ್ಲ. ಓಕೆನಾ? ಆಯ್ತು. ಆಮೇಲೆ ಎಲ್ಲ ಎಷ್ಟು?
+25.
+25 ಅಂದ್ರೆ ಇಲ್ಲಿ ಎಷ್ಟು ಕಡಿಮೆ ಆಯ್ತು? +25.
ಸರಿ, 4 2 8 ಆಯ್ತು, 8 2 16, ಇಲ್ಲೆಷ್ಟಾಯ್ತು? -1 ಆಯ್ತು. ನಾವು 16 ಬರ್ದಿಲ್ಲ ಇಲ್ಲಿ, ಕರೆಕ್ಟಾಗಿ 8 ತಗೊಂಡಿಲ್ಲ, 7 ತಗೊಂಡಿದ್ದೀವಿ. ಹಂಗಾದ್ರೆ 8 7 15 ಆಯ್ತು. ಇಲ್ಲಿ -1 ಕಮ್ಮಿ ಮಾಡಿದ್ವಿ ನಾವು. 15 2 ಎಷ್ಟಾಯ್ತು? 30. 30ರಲ್ಲಿ ನಾವೆಷ್ಟು ಕಮ್ಮಿ ಇದೆ? 2 ಕಮ್ಮಿ ಇದೆ,
2 -2.
ಗೊತ್ತಾಯ್ತಾ? ಹಾ, ಇಲ್ಲಿ 28 2 ನೋಡೋಣ ಎಷ್ಟಾಗುತ್ತೆ. 8 2 ಎಷ್ಟಾಯ್ತು?
56 ಸರ್.
56, ಕರೆಕ್ಟಾ?
28 56.
ಅಂದ್ರೆ ಇಲ್ಲಿ ಎಷ್ಟಾಯ್ತು? -3 ಆಯ್ತು. 56 ಇಲ್ಲ, ಇಲ್ಲಿ 53 ಇದೆ. 53 + 3 56. ನೆಕ್ಸ್ಟ್ ಏನ್ ಮಾಡೋದು? ಹಂಗಾರೆ ಉತ್ತರ ಯಾವುದು? ಹೆಂಗೆ ಹಿಂಗೆ ಹೇಳ್ಬಿಡೋದಲ್ಲ, ಮ್ಯಾಥ್ಸ್ ಇದು. ಹಿಂಗೆ ಹೇಳ್ಬಿಟ್ರೆ ಹೋಗ್ಬಿಡುತ್ತೆ ಅಷ್ಟೇ, 0. ಯಾರು ಹೇಳೋಣ ನೋಡೋಣ. ಇನ್ನೊಂದು ಟ್ರಿಕ್ಸ್ ಆ್ಯಡ್ ಮಾಡ್ತೀನಿ. ಇದು ಒಂದು ಟ್ರಿಕ್ಸ್ ಆಯ್ತು, ಇದೊಂದು ಟ್ರಿಕ್ಸ್ ಆಯ್ತು, ಈಗ ಇನ್ನೊಂದು ಆ್ಯಡ್ ಮಾಡ್ತೀನಿ. ಲೆಕ್ಕ ಅಷ್ಟು ಸುಲಭ ಇಲ್ಲ. ಇವರಿಗೆಲ್ಲ 2-2 ಲಕ್ಷ 3 ಲಕ್ಷ ತಿಂಗಳಿಗೆ ಸಂಬಳ ಇವರಿಗೆ ಹಿಂಗೆ ಕೊಟ್ಬಿಡಲ್ಲ, ಹಿಂಗೆ ಕೊಡ್ತಾರ? ಇಂಥವು ಪ್ರಶ್ನೆಗಳನ್ನ ಕೊಡ್ತಾರೆ. ತೋರ್ಸು ನಿನ್ ತಲೆಯಲ್ಲಿ ಎಷ್ಟಿದೆ ನೋಡೋಣ ಬುದ್ಧಿ ಅಂತ. ಅದಕ್ಕೆ 25 ಲಕ್ಷ 30 ಲಕ್ಷ 50 ಲಕ್ಷ ಜನ ಅಟೆಂಡ್ ಆಗೋರು, ಪಾಸ್ ಆಗೋದೆಷ್ಟು? 15,000, 13,000, 12,000. ಅದು ಎಷ್ಟು? 5-5 ವರ್ಷ 6-6 ವರ್ಷದಿಂದ ಓದ್ತಾ ಇರ್ತಾರೆ, ಕೋಚಿಂಗಿಗೆ ಹೋಗ್ತಾರೆ, 1-1 ಲಕ್ಷ 2 ಲಕ್ಷ ದುಡ್ಡು ಕೊಟ್ಟು ಕೋಚಿಂಗ್ ಸೆಂಟರ್ಸ್ ಇದಾವೆ.
C sir.
ನೀನೇನು ಹಂಗೆ ಹೇಳ್ಬಿಟ್ಟೆ ಸಿ ಹೇಳೋ ಹೆಂಗೆ?
ಸರ್, ಇವಾಗ ಇದು 53 ಇದಲ್ಲ ಸರ್.
ಹಾ
ಇವಾಗ ಇದು 28 ಮತ್ತು 15 ಮತ್ತು 8 4 ಕೂಡ್ಬಿಟ್ರೆ.
ಹಾ ತಪ್ಪು ಕೂತ್ಕೋ, ನಾನು ಡಿಸ್ಕಷನ್ ಮಾಡೋಷ್ಟು ಟೈಮ್ ಇಲ್ಲ, ತಪ್ಪಿದೆ. ಇನ್ನೊಂದು ಲಾಜಿಕ್ ಹೇಳ್ತೀನಿ. ಏನ್ ಲಾಜಿಕ್ ಇದೆ ಇದರಲ್ಲಿ ಅಂದ್ರೆ, 4 2 ಕರೆಕ್ಟಾ? 8 2 ಇಲ್ಲಿ 2 ತಗೊಂಡಿದ್ದೆ ತಾನೆ, ಆಮೇಲೆ ಮೈನಸ್ ಮಾಡಿದ್ದು. ಎಲ್ಲ ಎರಡೇ ಮಾಡಿದ್ದೇವೆ. ಫಸ್ಟ್ ಏನ್ ಮಾಡಿದ್ವಿ? ಸೇರ್ಸ್ಕೊಂತ ಹೋದ್ವಿ. 4 + 4 8 ಆಯ್ತು. 8 + 7 ಎಷ್ಟಾಯ್ತು? 15 ಆಯ್ತು. 15ಕ್ಕೆ 13 ಸೇರಿಸಿದ್ರೆ ಎಷ್ಟಾಯ್ತು? 28. ಹೆಂಗ್ 28 ಆಯ್ತು ಅಂದ್ರೆ 5 3 8 1 1 2 ಹೇಳ್ತಾನೆ. 28ಕ್ಕೆ 25 ಸೇರಿಸಿದ್ರೆ 53 ಆಯ್ತು. ಹೆಂಗೆ ಅಂದ್ರೆ 8 + 5 13, 13ಕ್ಕೆ 3 ದಸ್ಕ 1 1 2 3 4 5 53. ಇನ್ನು ಮುಂದಿನ ಸಂಖ್ಯೆ ಬೇಕಲ್ಲ, ಹಿಂಗೆ ಕುತ್ಕೊಂಡ್ರೆ ಇಲ್ಲ ಉತ್ತರ ಕೊಡೋದು ಯಾರು? ಒಂದ್ ನಿಮಿಷ ಹೋಗ್ಬಿಡ್ತದೆ ಆಮೇಲೆ. ಅದಕ್ಕೆ ನನಗೆ ಇಲ್ಲಿ ನೆಕ್ಸ್ಟ್ ಏನ್ ಮೈನಸ್ ಮಾಡುವಾಗ ಗೊತ್ತಾಗ್ತಾ ಇಲ್ಲ ನನಗೆ, ಇಲ್ಲಿ ಏನ್ ಪ್ಲಸ್ ಮಾಡುವಾಗ ಗೊತ್ತಾಗ್ತಾ ಇಲ್ಲ.
ಇಲ್ಲಿ ನಮಗೆ ಕಷ್ಟ ಆಯ್ತು ಮುಂದೆ ಹೆಂಗ್ ಹೋಗೋದು ಅಂತ. ಇಲ್ಲಿನೂ ಕಷ್ಟ ಆಗ್ತಾ ಇದೆ. ಇಲ್ಲಿ -4 ಮಾಡ್ಬೇಕಾದ್ರೆ ಏನ್ 4 ಮಾಡೋದು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾನು ಈ ಮೆಥಡ್ ಹೋಗ್ತಾ ಇದ್ದೀನಿ. ಮೂರನೇ ಮೆಥಡ್. 4 2 8, 8 2 16, 15 2
30.
30. ಕರೆಕ್ಟಾ? 28 2 30. ಈಗ 28 2 53 ಪ್ಲಸ್ 3 56. ಈಗ ನಾನು ಅದನ್ನ ಎರಡನ್ನ ಇಲ್ಲಿ ಕಂಟಿನ್ಯೂ ಮಾಡ್ತೀನಿ. ಎಷ್ಟು ಬರುತ್ತೆ ಈಗ? ಇಲ್ಲಿ ನೋಡೋ, ಹಿಂಗೆ ಯೋಚನೆ ಮಾಡುತ್ತೆ, ನಿದ್ದೆ ಮಾಡಕ್ ಬರಲ್ಲ. ಇಷ್ಟು ನೋಡು,
106. 106 ಸರ್.
2 3
106.
2 5 10.
ಅಲ್ಲಿಲ್ಲ
ಇಲ್ಲ ಸರ್.
ಅಲ್ಲಿ ಇರಲ್ಲ, ಅಲ್ಲಿ ಹೆಂಗಿರ್ತದೆ?
ಸರ್, ಅಲ್ಲಿ 4 ಮೈನಸ್ ಮಾಡ್ಬೇಕು.
ಅದನ್ನ ಹೇಳಿದ ಅವ್ನು, ನಮ್ಮನ್ನ ಫಾಲೋ ಮಾಡಿ ನೀವು ಅಂತ. ನಾವಿಲ್ಲೇನ್ ಮಾಡ್ಕೊಂಡ್ ಬಂದಿದ್ದೀವಿ? ನನಗೆ ಗೊತ್ತಾಗ್ತಾ ಇಲ್ಲ ಮುಂದೆ ಎಲ್ಲಿ ಹೋಗ್ಬೇಕು ಅಂತ, ಅದಕ್ಕೆ ನಾನು ಪ್ರಶ್ನೆ ಹಾಕಿದ್ದು. ಇಲ್ಲೂ ಗೊತ್ತಾಗ್ತಾ ಇಲ್ಲ ನಾನು ಎಲ್ಲಿ ಹೋಗ್ಬೇಕು ಅಂತ, ಅದಕ್ಕೆ ನಾನು ಮೂರನೇ ಮೆಥಡಿಗೆ ಬಂದಿದ್ದು. ಆಗ ನಾನೇನ್ ಮಾಡ್ತೀನಿ, ಇಲ್ಲಿ -4 ಮಾಡ್ತೀನಿ. -1, -2, -3, -4, -4, 102.
ಮೈನಸ್
2.
ಇದನ್ನ ಹೇಳಿದ್ದು ಕಾಂಪಿಟೇಟಿವ್ ಎಕ್ಸಾಮ್ ಅಂತ, ಹಂಗೆ ಕೊಟ್ಬಿಡಲ್ಲ ಮಾರ್ಕ್ಸ್. ಒಂದು ಪ್ರಶ್ನೆಗೆ ಮೂರು ತರ ಮಾಡ್ಬೇಕು ಅಂದ್ರೆ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ಬೇಕು, ಹಂಗೆ ಪಾಸ್ ಆಗ್ಬಿಡಲ್ಲ. ನೋಡಿ, ಇದು ಬರ್ಲಿಲ್ಲ. ಏ ನಾಗರಾಜ ಇರ, ಟೈಮ್ ಕೊಡಲ್ಲ ನಾನು ಬರೆಯೋಕೆ. ನಾವು 4 + 4 ಮಾಡಿದ್ವಿ, 8 ಬರ್ಲಿಲ್ಲ. 8 + 7 ಮಾಡಿದ್ವಿ, 15 ಬರ್ಲಿಲ್ಲ. 15 13 ಮಾಡಿದ್ವಿ, ಪ್ಲಸ್ ಮಾಡ್ಕೊಂತ ಹೋದ್ರು ಬಂದಿಲ್ಲ. ಸರಿ ಹೋಗ್ಲಿ ನೋಡೋಣ ಹೆಂಗಾದ್ರೂ ಮಾಡೋಣ ಅಂದ್ರೆ 8 2 ಮಾಡಿದ್ವಿ, ಬರ್ಲಿಲ್ಲ. 8 2 16, ಒಂದು ಮೈನಸ್ ಮಾಡಿ ನೋಡಿದ್ವಿ, ಇದನ್ನು ಫಾಲೋ ಮಾಡೋಣ ಅಂತ. 15 2 30 ಇಲ್ಲಿ ಮಾಡಿದ್ವಿ ಆಲ್ರೆಡಿ, ಇದು ಫಾಲೋ ಮಾಡಿದ್ವಿ, ಇದು ಮಾಡಿದ್ವಿ. ಆದ್ರೆ ಇಲ್ಲಿ ಸ್ಟ್ರಕ್ ಆಗಿದೆ, ನಾವು ಕ್ವಶನ್ ಮಾರ್ಕ್ ಹಾಕಿರೋದು ನಾನು ಅದಕ್ಕೆ. ಮುಂದೆ ಹೋಗಿ ಗೊತ್ತಾಗ್ತಾ ಇಲ್ಲ, -4 ಯಾವ್ದಕ್ಕೆ ಮಾಡ್ಬೇಕು, -4 ಗೊತ್ತಾಗಿಲ್ಲ ನನಗೆ. ಅದಕ್ಕೆ ನಾನು ಇದನ್ನ ಫಾಲೋ ಮಾಡಿದ್ದು. ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಹಂಗಾದ್ರೆ ನಾವು ಎರಡನ್ನ ಕಂಟಿನ್ಯೂ ಮಾಡ್ಬೋದು. ಅದಕ್ಕೆ ನಾನು 53 ಇಂಟು 2 ಮಾಡಿದ್ದು 106. ಈ ಲೈನ್ ನ ಫಾಲೋ ಮಾಡಿದ್ರೆ -4 102. ಗೊತ್ತಾಯ್ತಾ? ಅದಕ್ಕೆ ಹೇಳೋದು ಗಣಿತ ಕನ್ನಡಿ ಇದ್ದಂಗೆ. ನೀವು ಕೈಯಲ್ಲಿ ಚಾಪೀಸ್ ಇಸ್ಕೊಂಡ್ರೆ, ಇಟ್ಕೊಂಡು ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ಪೆನ್ ತೋರಿಸುತ್ತೆ, ತೋರ್ಸಲ್ಲ ತಾನೆ? ಹಾ, ಹಂಗೆ ಕ್ಲಿಯರ್ ಇದ್ದಾಗ ನಿಮಗೆ ಮಾರ್ಕ್ಸ್ ಎಲ್ಲೂ ಹೋಗಲ್ಲ. ಎಲ್ಲಾ ಸಬ್ಜೆಕ್ಟ್ ಅಲ್ಲೂ 99 ತಗೋಬಹುದು, 0.2 ತಗೋಬಹುದು, ಆದ್ರೆ ಮ್ಯಾಥ್ಸ್ ಅಲ್ಲಿ ಮಾತ್ರ 100 ಹೆಂಗ್ ತಗೋಬಹುದು ಅಂದ್ರೆ ಇದಕ್ಕೆ. ಇಲ್ಲೇನು ಅವ್ರು ಏನು 1.1 ಕಮ್ಮಿ ಮಾಡಕ್ ಅವ್ರಿಗೆ ಚಾನ್ಸ್ ಇಲ್ಲ, ಹೆಂಗ್ ಮಾಡ್ತಾರೆ?
ಏನು ಮಾಡಲ್ಲ ಇಲ್ಲಿ. ಆದ್ರೆ ನಿಮಗೆ ಬೇರೆ ಸಬ್ಜೆಕ್ಟ್ ಅಲ್ಲಿ ನೀನು ಕಾಮ ಮಾಡಿಲ್ಲ, ಫುಲ್ ಸ್ಟಾಪ್ ಹಾಕಿಲ್ಲ, ಕ್ವಶನ್ ಮಾರ್ಕ್ ಹಾಕಿಲ್ಲ, ನಿನ್ನ ಹ್ಯಾಂಡ್ ರೈಟಿಂಗ್ ಸರಿ ಇಲ್ಲ, ಇದಕ್ಕೆಲ್ಲ ಮಾರ್ಕ್ಸ್ ತೆಗಿಬೋದು. ಆದ್ರೆ ಇದಕ್ಕೆ ತೆಗಿಯಕ್ಕಾಗಲ್ಲ. ಅದಕ್ಕೆ ಗಣಿತ ನನಗಿಷ್ಟ, ಅದಕ್ಕೆ ಗಣಿತ ಸ್ಪೆಷಲ್. ಗೊತ್ತಾಯ್ತಲ್ವಾ? ನೀವೇನು ಕರೆಕ್ಟಾಗಿ ಇದೆಲ್ಲ ಮೆನ್ಷನ್ ಮಾಡಿ ಬರೀತೀರಾ. ಬರಿಬೇಕಾದ್ರೆ ಆನ್ಸರು ಕಾಮ ಮಿಸ್ ಆಗುತ್ತೆ, ಫುಲ್ ಸ್ಟಾಪ್ ಮಿಸ್ ಆಗುತ್ತೆ, ಕ್ವಶನ್ ಮಾರ್ಕು, ಅಪಸ್ಟ್ರಾಫಿಸ್ ಮಿಸ್ ಆಗ್ಬೋದು, ಇಲ್ಲ ನೀವು ಹೈಲೈಟ್ ಮಾಡೋದು ಮಿಸ್ ಆಗ್ಬೋದು, ಏನ್ ಬೇಕಾದ್ರೆ ಮಿಸ್ ಆಗ್ಬೋದು. ಬರಿಬೇಕಾದ್ರೆ ಲೈನ್ ಕೆಳಗೆ ಮೇಲೆ ಆಗ್ಬೋದು, ಅದಕ್ಕೆ ಅರ್ಧ ಮಾರ್ಕ್ಸ್ ತೆಗಿಬೋದು, ಅವ್ರಿಗೆ ರೈಟ್ಸ್ ಇದೆ. ಆದ್ರೆ ಇದರಲ್ಲಿ ತೆಗಿಯಕ್ಕೆ ಬರಲ್ಲ. ಯಾಕಂದ್ರೆ 1 2 3 ಮೆಥಡ್ ಅಲ್ಲಿ ನೀನು ಪ್ರೂವ್ ಮಾಡಿದ್ಯಾ ಇದು ಲೆಕ್ಕ ಹಿಂಗೆ ಬರುತ್ತೆ ಅಂತ. ಗೊತ್ತಾಯ್ತಲ್ಲ? ಇದನ್ನ ತಗೊಂಡೋಗಿ ಅಮೆರಿಕದಾಗ ಕೊಟ್ಟರು ಹಿಂಗೆ ಬರೋದು ಲೆಕ್ಕ. ಆದ್ರೆ ಇದಂಗೆ ಬರಲ್ಲ. ಇದು ಅಲ್ಲಿ ಬೇರೆ ಇಂಗ್ಲೀಷ್ ಆಗುತ್ತೆ, ಇಲ್ಲಿ ಕನ್ನಡ ಆಗುತ್ತೆ. ಅರ್ಥ ಆಯ್ತಾ? ಬರ್ಕೊಟ್ಟೆ ಫಸ್ಟ್.